bhagavadgite ಅಥವಾ ಗೀತೆಯು ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವ ಮೊದಲು ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸುವ ಪ್ರವಚನ ಆಗಿದೆ. ಭಗವಾನ್ ಕೃಷ್ಣನ ಬೋಧನೆಗಳು ಅರ್ಜುನನ ಜೀವನದ ದೃಷ್ಟಿಕೋನವನ್ನು ಬದಲಾಯಿಸಲು ಸಹಾಯ ಮಾಡಿತು. ಹೀಗಾಗಿ bhagavadgite ಅವರ ಜೀವನ ಮಾರ್ಗವಾಗಿದೆ. ಗೀತೆಯು ಹಲವು ಶತಮಾನಗಳಷ್ಟು ಹಳೆಯದಾಗಿದ್ದರೂ ಅದರ ಪ್ರತಿಯೊಂದು ಪದದಲ್ಲೂ ಅಂತರ್ಗತವಾಗಿರುವ ತರ್ಕ ಮತ್ತು ಜ್ಞಾನವು ಗೀತೆಯನ್ನು ಸಮಯಾತೀತ ಮಾರ್ಗದರ್ಶಿಯನ್ನಾಗಿ ಮಾಡುತ್ತದೆ. ಎಷ್ಟು ವರ್ಷಗಳೇ ಕಳೆದಿದ್ದರೂ ಭಗವದ್ಗೀತೆಯ ಮಾರ್ಗದರ್ಶನವು ತತ್ವಗಳನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ ಎನ್ನುವುದನ್ನು ಮತ್ತು ಜೀವನದ ಬಗ್ಗೆ ಆಳವಾದ ಒಳನೋಟವನ್ನು ಪಡೆಯಲು ನಮಗೆ ಸಹಾಯ ಮಾಡುತ್ತದೆ. ಹಾಗೂ ಗೀತೆಯ ಬೋಧನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಅದು ಸ್ವಯಂ ವಿಚಾರಣೆಯ ಅಭ್ಯಾಸವನ್ನು ಉತ್ತೇಜಿಸುತ್ತದೆ ಹಾಗೂ ಜೀವನಕ್ಕೆ ಪ್ರಾಯೋಗಿಕ ವಿಧಾನವನ್ನು ಅಳವಡಿಸಿಕೊಳ್ಳಲು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಭಗವದ್ಗೀತೆಯಿಂದ ವಯಸ್ಕರು ಮತ್ತು ಮಕ್ಕಳು ಕಲಿಯಬಹುದಾದ ಹತ್ತು ಜೀವನ ಪಾಠಗಳು ಇಲ್ಲಿವೆ. ಒಂದು, ಸರಿಯಾದ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಿ. ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವ ಸ್ವಲ್ಪ ಮೊದಲು ಅರ್ಜುನ ಗೊಂದಲಕ್ಕೊಳಗಾದನು ಹಾಗೂ ನಿರಾಶೆಗೊಂಡನು. ತಾನು ಮಾಡಿದ ಕೆಲಸಗಳ ಫಲಿತಾಂಶವನ್ನ ದೃಶ್ಯೀಕರಿಸುವಲ್ಲಿ ವಿಫಲವಾದ ಕಾರಣ ಅರ್ಜುನನು ಯುದ್ಧ ಮಾಡುವುದನ್ನು ನಿರಾಕರಿಸಿದನು. ವಿಷಯಗಳನ್ನು ಸರಿಯಾಗಿ ಗ್ರಹಿಸಲು ನಾವು ಏನು ಮಾಡಬೇಕು? ವಸ್ತುಗಳ ಯೋಜನೆಯಲ್ಲಿ ನಮ್ಮ ಪಾತ್ರ ಏನು? ಗೀತೆ ನಮ್ಮ ಮನೋಭಾವವನ್ನು ರೂಪಿಸುವಲ್ಲಿ ನಮಗೆ ಸಹಾಯ ಮಾಡುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ನಮ್ಮ ಅನುಭವಗಳ ಆಧಾರದ ಮೇಲೆ ನಾವು ಒಂದು ನಿರ್ದಿಷ್ಟ ರೀತಿಯಲ್ಲಿ ಯೋಚಿಸಲು ಕಲಿಯುತ್ತೇವೆ. ಕ್ರಮೇಣ ನಮ್ಮ ನಂಬಿಕೆಗಳು ಮಾತ್ರ ಸರಿ ಮತ್ತು ನಮ್ಮಿಂದ ಭಿನ್ನವಾಗಿರುವವರು ತಪ್ಪು ಎಂದು ನಂಬಲು ಆರಂಭಿಸುತ್ತೇವೆ. ಆದ್ದರಿಂದ ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಅವಶ್ಯಕ. ಆದರೆ ಅವರೊಂದಿಗೆ ಒಪ್ಪಿಕೊಳ್ಳುವುದು ಕಡ್ಡಾಯವಲ್ಲ. ಇತರರ ದೃಷ್ಟಿಕೋನದಿಂದ ಸಂದರ್ಭಗಳನ್ನು ನೋಡಲು ಕಲಿಯಬೇಕು. ಎರಡು, ಬದಲಾವಣೆಯು ಪ್ರಕೃತಿ ನಿಯಮ ಎಂದು ಅರ್ಥ ಮಾಡಿಕೊಳ್ಳಿ. ಗೀತೆಯ ಪ್ರಕಾರ ಎಲ್ಲವೂ ಬದಲಾಗಬೇಕು. ನಮ್ಮ ದೇಹ, ಭಾವನೆಗಳು ಮತ್ತು ಗ್ರಹಿಕೆಗಳು ಹಾಗೆಯೇ ನಮ್ಮ ಸುತ್ತಲಿನ ಎಲ್ಲವೂ ಫ್ಲಕ್ಸ್ ಸ್ಥಿತಿಯಲ್ಲಿವೆ ಎಂದು ನಮಗೆ ತಿಳಿದಿದೆ. ಆದರೂ ನಾವು ಬದಲಾಗಬೇಕು ಎಂದು ಹೇಳಿದಾಗ ನಾವು ಸಲಹೆಯನ್ನು ಸ್ವೀಕರಿಸಲು ಅಥವಾ ಅದನ್ನು ವಿರೋಧಿಸಲು ಹಿಂಜರಿಯುತ್ತೇವೆ. ಯಶಸ್ವಿಯಾಗಲು ಒಬ್ಬ ವ್ಯಕ್ತಿ ಹೊಸ ಸನ್ನಿವೇಶಗಳಿಗೆ ಹೊಂದಿಕೊಳ್ಳಬೇಕು, ಹೊಸತನವನ್ನು ಕಂಡುಕೊಳ್ಳಬೇಕು ಮತ್ತು ಉತ್ತಮ ಪರಿಹಾರಗಳೊಂದಿಗೆ ಬರಬೇಕು ಹಾಗೂ ಹೊಸ ಅವಕಾಶಗಳನ್ನು ಅನ್ವೇಷಿಸಬೇಕು. ಹಾಗಾಗಿ ನೀವು ಸುತ್ತಮುತ್ತಲಿನ ಅನುಭವವನ್ನು ಆನಂದಿಸುತ್ತಿರುವಾಗ ಸುಧಾರಣೆಗಳನ್ನು ತರಲು ಮತ್ತು ಹೊಸ ಅನುಭವಗಳನ್ನು ಅನುಭವಿಸಲು ಸಿದ್ಧರಾಗಿರಿ. ಮೂರು, ಸಹಿಷ್ಣುತೆ ಮತ್ತು ಕ್ಷಮೆಯನ್ನು ಅಭ್ಯಾಸ ಮಾಡಿ.
ಸಹಿಷ್ಣುತೆಯು ಜೀವನದ ಕಷ್ಟಗಳನ್ನು ಸಮಚಿತ್ತದಿಂದ ಎದುರಿಸಲು ಮತ್ತು ಪ್ರಚೋದನೆಯಾದಾಗಲೂ ಇರುವ ಬಲವನ್ನು ಬಳಸದೆ ತಡೆಯಲು ನಮಗೆ ಕಲಿಸುತ್ತದೆ. ಕ್ಷಮೆಯು ಅನ್ಯಾಯವನ್ನು ಕ್ಷಮಿಸಲು ಮತ್ತು ಹಗೆತನದ ಭಾವನೆಗಳನ್ನು ಜಯಿಸಲು ನಮಗೆ ಸಹಾಯ ಮಾಡುತ್ತದೆ. ಈ ಎರಡು ಗುಣಗಳು ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಮತ್ತು ಪೋಷಿಸಲು, ಸಹಾನುಭೂತಿ ಮತ್ತು ಪ್ರೀತಿಯ ಭಾವನೆಗಳನ್ನು ಅಭಿವೃದ್ಧಿಪಡಿಸಲು ಹಾಗೂ ವಿಭಜನೆಯ ಆಲೋಚನೆಗಳನ್ನು ಜಯಿಸಲು ನಿರ್ಣಾಯಕವಾಗಿವೆ. ಈ ಎರಡು ಮೌಲ್ಯಗಳು ಪಾಂಡವ ಸಹೋದರರನ್ನು ಬಂಧಿಸುವ ಸಂಬಂಧದ ತಳಹದಿಯನ್ನು ರೂಪಿಸಿದವು. ನಾಲ್ಕು, ನೀವು ಆಲೋಚಿಸುವ ವಿಧಾನವನ್ನು ಬದಲಾಯಿಸಿ. ಸಕಾರಾತ್ಮಕ ಆಲೋಚನೆಗಳು ಸಮತೋಲಿತ ದೃಷ್ಟಿಕೋನವನ್ನು ಸಾಧಿಸಲು ನಮಗೆ ಸಹಾಯ ಮಾಡುತ್ತದೆ. ಆತ್ಮವಿಶ್ವಾಸದಿಂದ ಇರಿ. ಋಣಾತ್ಮಕ ಕಲ್ಪನೆಗಳನ್ನು ಜಯಿಸಲು, ಸವಾಲುಗಳನ್ನು ಎದುರಿಸಲು ಚೆನ್ನಾಗಿ ತಯಾರಾಗಿ. ನಿಮ್ಮ ಗುರಿಗಳನ್ನು ಸಾಧಿಸಲು ನಿಮ್ಮ ಶಕ್ತಿಯನ್ನು ಚಾನಲೈಸ್ ಮಾಡಿ. ಆದ್ದರಿಂದ ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಮನಸ್ಸನ್ನು ಆಕ್ರಮಿಸಲು ಮತ್ತು ನಿಮ್ಮ ಅವಕಾಶಗಳನ್ನು ಹಾಳು ಮಾಡಲು ಬಿಡಬೇಡಿ. ಕೃತಜ್ಞರಾಗಿರಬೇಕು. ಧ್ಯಾನಿಸುವುದು, ಹಿಂತಿರುಗಿಸುವುದು, ಸಕಾರಾತ್ಮಕ ಸಾಹಿತ್ಯವನ್ನು ಓದುವುದು ನಕಾರಾತ್ಮಕ ಆಲೋಚನೆಗಳನ್ನು ಬೆಳೆಸಲು ಸಹಾಯ ಮಾಡುವ ಕೆಲವು ತಂತ್ರಗಳಾಗಿವೆ. ಐದು, ಶಾಂತವಾಗಿರಿ. ಶಾಂತ ಮನಸ್ಸು ನಮ್ಮ ಪ್ರಚೋದನೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಒಳ್ಳೆಯ ಮತ್ತು ಕೆಟ್ಟ ಸಮಯಗಳೆರಡರಲ್ಲೂ ವಿಚಲಿತರಾಗದೆ ಭರವಸೆಯಿಂದಿರಲು ಮತ್ತು ಒತ್ತಡವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ಇದು ಆಲೋಚನೆಯ ಸ್ಪಷ್ಟತೆಯನ್ನು ಸಾಧಿಸಲು, ನಮ್ಮ ಆಯ್ಕೆಗಳನ್ನು ತೂಕ ಮಾಡಲು ಮತ್ತು ಲಾಭದಾಯಕ ಪ್ರಯತ್ನಗಳ ಕಡೆಗೆ ನಮ್ಮ ಶಕ್ತಿಯನ್ನು ಹರಿಸಲು ಸಹಾಯ ಮಾಡುತ್ತದೆ. ಬದಲಾವಣೆ ಅನಿವಾರ್ಯ ಎಂಬ ಜ್ಞಾನವು ನಮಗೆ ಶಾಂತವಾಗಿರಲು ಸಹಾಯ ಮಾಡುವಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಆರು, ಲೋಕ ಕಲ್ಯಾಣಕ್ಕಾಗಿ ಕೆಲಸ ಮಾಡಿ. ನಾವು ಮಾಡುವ ಹೆಚ್ಚಿನ ಕಾರ್ಯಗಳು ನಮ್ಮ ಸ್ವಂತ ಲಾಭಕ್ಕಾಗಿ ಮಾತ್ರ ನಿರ್ವಹಿಸಲ್ಪಡುತ್ತವೆ. ನಮ್ಮ ಕೆಲಸಗಳು ಇತರರ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎಂಬುದರ ಕುರಿತು ನಾವು ವಿರಳವಾಗಿ ಚಿಂತಿಸುತ್ತೇವೆ. ಈ ಮನಸ್ಥಿತಿಯು ನಮ್ಮನ್ನು ಸ್ವಾರ್ಥದಿಂದ ವರ್ತಿಸುವಂತೆ ಮಾಡುತ್ತದೆ ಹಾಗೂ ನಮ್ಮ ಸುತ್ತಲಿನವರಿಂದ ನಮ್ಮನ್ನು ಬೇರ್ಪಡಿಸುತ್ತದೆ. ಮತ್ತೊಂದೆಡೆ ನಿಸ್ವಾರ್ಥತೆಯು ಪ್ರಪಂಚವು ಒಂದು ಕುಟುಂಬ ಎಂದು ತಿಳಿದುಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ನಮ್ಮ ಕೆಲಸಗಳು ಜಗತ್ತನ್ನು ಉತ್ತಮ ಸ್ಥಳವಾಗಿಸಲು ಸಹಾಯ ಮಾಡುತ್ತವೆ ಮತ್ತು ನಮ್ಮ ಸುತ್ತಲಿನವರೊಂದಿಗೆ ಬಾಂಧವ್ಯವನ್ನು ಹೊಂದಲು ಸಹಾಯ ಮಾಡುತ್ತವೆ. ಏಳು, ನಿರ್ಭೀತರಾಗಿರಿ. ಭಯವು ಪ್ರತಿ ಜೀವಿಯಲ್ಲೂ ಇರುವ ಆದಿಸ್ವರೂಪದ ಭಾವನೆಗಳಲ್ಲಿ ಒಂದಾಗಿದೆ. ಮನುಷ್ಯರಲ್ಲಿ ಭಯವು ಜ್ಞಾನದ ಕೊರತೆಯಿಂದ ಉಂಟಾಗುತ್ತದೆ.
ಮತ್ತು ಅದರ ಪರಿಣಾಮವಾಗಿ ಭಾವನೆಗಳನ್ನು ನಿರ್ವಹಿಸಲು ಅಸಮರ್ಥತೆ ಉಂಟಾಗುತ್ತದೆ. ಆದ್ದರಿಂದ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪಡೆಯಲು ನಿಮ್ಮ ಪ್ರಯತ್ನಗಳಲ್ಲಿ ದೃಢವಾಗಿರಿ. ಅಜ್ಞಾನವನ್ನು ಅರ್ಥಮಾಡಿಕೊಳ್ಳಲು ಮತ್ತು ನಿಮ್ಮ ಭಯ ಮತ್ತು ಹಿಂಜರಿಕೆಯನ್ನು ನಿವಾರಿಸಲು ಇವುಗಳು ನಿಮಗೆ ಸಹಾಯ ಮಾಡುತ್ತವೆ. ಎಂಟು. ನಿಮ್ಮ ಕೋಪವನ್ನು ನಿರ್ವಹಿಸಿ. ಕೋಪವು ನಮ್ಮ ವಿವೇಚನಾ ಸಾಮರ್ಥ್ಯವನ್ನು ತಡೆಯುತ್ತದೆ. ಇದು ಗೊಂದಲ ಮತ್ತು ಅವ್ಯವಸ್ಥೆಗೆ ಕಾರಣವಾಗುತ್ತದೆ. ಇದು ನಮ್ಮ ಆಲೋಚನೆಯ ಸ್ಪಷ್ಟತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ನಮ್ಮ ಗುರಿಗಳನ್ನು ಅನುಸರಿಸುವುದರಿಂದ ನಮ್ಮನ್ನು ವಿಚಲಿತಗೊಳಿಸುತ್ತದೆ. ಅಹಿತಕರ ಅನುಭವವು ನಕಾರಾತ್ಮಕ ಆಲೋಚನೆಗಳನ್ನು ಹುಟ್ಟುಹಾಕುತ್ತದೆ ಹಾಗೂ ವಿನಾಶಕಾರಿ ಕೃತ್ಯಗಳಿಗೆ ನಮ್ಮನ್ನು ತಳ್ಳುತ್ತದೆ. ಮಹಾಭಾರತದಲ್ಲಿ ದುರ್ಯೋಧನನ ಕೋಪವೇ ಅವನನ್ನು ಸಮಂಜಸವಾಗಿ ವರ್ತಿಸದಂತೆ ತಡೆಯಿತು ಮತ್ತು ಅವನ ಸೋದರ ಸಂಬಂಧಿಗಳೊಂದಿಗೆ ಯುದ್ಧಕ್ಕೆ ಹೋಗುವಂತೆ ಮಾಡಿತು. ಒಂಬತ್ತು. ದೊಡ್ಡ ಕನಸುಗಳನ್ನು ಕಾಣಬೇಕು. ನಾವು ಓದುವ ಅಥವಾ ಕೇಳುವ ಅತ್ಯಂತ ಗಮನಾರ್ಹ ಸಾಧನೆಗಳೆಂದರೆ ಯಾರೋ ಒಬ್ಬರು ದೊಡ್ಡ ಕನಸು ಕಾಣುತ್ತಾರೆ ಮತ್ತು ಅವರ ಕನಸನ್ನು ನನಸಾಗಿಸಿಕೊಳ್ಳುತ್ತಾರೆ ಎನ್ನುವುದು. ಆದ್ದರಿಂದ ದೊಡ್ಡ ಕನಸುಗಳ ಬಗ್ಗೆ ಭಯಪಡಬೇಡಿ ಮತ್ತು ಅನುಮಾನಿಸಬೇಡಿ ಮತ್ತು ಅದನ್ನು ನನಸಾಗಿಸಲು ಅವಿರತ ಪ್ರಯತ್ನವನ್ನು ಮಾಡಬೇಡಿ. ಅದೇ ಸಮಯದಲ್ಲಿ ಸುಲಭವಾದ ಗುರಿಗಳು ನಿಮ್ಮನ್ನು ವಿಚಲಿತಗೊಳಿಸಲು ಮತ್ತು ನಿಮ್ಮ ಉನ್ನತ ಉದ್ದೇಶದಿಂದ ಗಮನವನ್ನು ಕಳೆದುಕೊಳ್ಳುವಂತೆ ಮಾಡಬೇಡಿ. ಹತ್ತು. ಯಾವುದು ಶಾಶ್ವತವಲ್ಲ ಎಂದು ಒಪ್ಪಿಕೊಳ್ಳಿ. ಹಗಲು ರಾತ್ರಿ ಮತ್ತು ಹಗಲು ತಿರುಗುವ ಉದಾಹರಣೆಯು ಯಶಸ್ಸು ಮತ್ತು ವೈಫಲ್ಯ ಸೇರಿದಂತೆ ಈ ಜಗತ್ತಿನಲ್ಲಿ ಯಾವುದು ಶಾಶ್ವತವಲ್ಲ ಎಂಬ ಅಂಶವನ್ನು ಉತ್ತಮವಾಗಿ ವಿವರಿಸುತ್ತದೆ. ತಮ್ಮ ಪ್ರಯತ್ನಗಳಲ್ಲಿ ವಿಫಲರಾದವರು ಈ ಉದಾಹರಣೆಯಿಂದ ಹೃದಯವನ್ನು ಗಟ್ಟಿಯಾಗಿ ಮಾಡಿಕೊಳ್ಳಬೇಕು ಮತ್ತು ಯಶಸ್ಸಿಗೆ ಶ್ರಮಿಸಬೇಕು. ಮತ್ತು ಕೆಟ್ಟ ಸಮಯವನ್ನು ಎದುರಿಸುತ್ತಿರುವವರು ಉಬ್ಬರವಿಳಿತವನ್ನು ಬದಲಾಯಿಸಲು ಸಾಧ್ಯವಾಗುವವರೆಗೆ ಪರಿಶ್ರಮವನ್ನು ಹೊಂದಿರಬೇಕು. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.